ಅದ್ರ ಜೊತೆ ಭಟ್ಕಳದ ಚಿನ್ನದ ಪಳ್ಳಿನೂ ಇದೆ ನಮಗೇನು ಮುಲಾಜ್ ಗಿಲಾಜ್ ಇಲ್ಲ ಪತ್ರಿಕೆಯವರು ನೇರವಾಗಿ ಬರ್ಕದ್ರಿ ಇದನ್ನ ಥ್ರೆಟ್ ಅಂತ ಬೇಕಾದ್ರೂ ಅನ್ಕದ್ರಿ ಕೆಲವು ಮಂದಿ ಏನು ತೊಂದರೆ ಇಲ್ಲ ಮಾಡುದು ಗ್ಯಾರಂಟಿಯೇ ಇದು ಹಿಂದೂ ಸಮಾಜದ ತೀರ್ಮಾನ ಅನಂತ್ ಹೆಗಡ್ ಅನಂತ್ ಕುಮಾರ್ ಹೆಗಡಿಯ ತೀರ್ಮಾನ ಅಲ್ಲ ಇದು ಹಿಂದೂ ಸಮಾಜದ ತೀರ್ಮಾನ ಸಿರಸಿಯ ವಿಜಯ ವಿಠಲ ದೇವಸ್ಥಾನ ಇವತ್ತು ಸಿಪಿ ಬಜಾರದಲ್ಲಿರ್ತಕ್ಕಂಥ ಮಸೀದಿ ಏನಿದೆ ದೊಡ್ಡದು ಅದು ವಿಜಯ ವಿಠಲ ದೇವಸ್ಥಾನ ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ದೊಡ್ಡ ಮಸೀದಿ ಅಂತ ಕರಿತಾರಲ್ಲ ಅದು ಮಾರುತಿ ದೇವಸ್ಥಾನ ಇವತ್ತು ಹೋದ್ರೆ ಮಾರುತಿ ಮೂರ್ತಿ ಕಾಣುತ್ತೆ ಸೊ ಹೀಗೆ ದೇಶದ ಮೂಲೆ ಮೂಲೆಗಳಲ್ಲಿ ಹಳ್ಳಿಯ ಮೂಲೆ ಮೂಲೆಗಳಲ್ಲಿ ಅಪಮಾನಗೊಂಡಿರ್ತಕ್ಕಂಥ ಅನೇಕ ಸಂಕೇತಗಳಿದ್ದಾವೆ ಅದನ್ನು ಕಿತ್ತು ಹಾಕುವ ತನಕ ಈ ಹಿಂದೂ ಸಮಾಜ ಮತ್ತೆ ವಾಪಸ್ ಕೂತ್ಕೊಳ್ಳೋದಿಲ್ಲ ಈ ರಣಭೈರವ ಎದ್ದಾಗಿದೆ ಈಗ ಇನ್ನು ಮತ್ತೆ ಕುತ್ಕೊಳ್ಳೋ ಪ್ರಶ್ನೆ ಇಲ್ಲ ಇದಕ್ಕೆ ಸೇಡು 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 ಸಾವಿರ ವರ್ಷಗಳ ಸೇಡನ್ನ ತೀರಿಸಿಕೊಳ್ಳದೆ ಇದ್ರೆ ಇದು ಹಿಂದೂ ರಕ್ತ ಅಲ್ಲ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹಿಂದೂ ಸಮಾಜ ಹೇಳ್ತೀವಿ ಋಣ ಇಟ್ಟುಕೊಂಡ ಸಮಾಜ ಅಲ್ಲ ಕಣ್ರಿ ನಮ್ದು ಋಣ ಇಟ್ಟುಕೊಂಡಿರೋ ಸಮಾಜ ಅಲ್ಲೇ ಅಲ್ಲ ಋಣವನ್ನು ತೀರಿಸೇ ತೀರಿಸ್ತೀವಿ ಸಾವಿರ ವರ್ಷಗಳ ಋಣ ಇದೆ ಕಣ್ರಿ ನಮ್ಗೆ ಅದನ್ನು ತೀರ್ಸ್ದೆ ನಾವು ಸುಮ್ಮನೆ ಕೂತ್ಕೊಂಡ್ರೆ ಇದಕ್ಕೆ ಹಿಂದೂ ರಕ್ತ ಅಂತ ಕರೆಯೋದೇನೆ ಇಲ್ಲ ಇದು ಶುರುವಾಗಿದೆ